Hello guys, welcome back to my YouTube channel. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ರಿ ಅಂತ ನಾನು ನೆನೆಸ್ತೇನೆ. ನಿಮಗೆಲ್ಲರಿಗೆ ಗೊತ್ತಿರುವ ಹಾಗೆ ಈಗಾಗಲೇ ಬಿಗ್ ಬಾಸ್ ಸೀಸನ್ ಟ್ವೆಲ್ ಏನಿದೆ ಅದು ಸ್ಟಾರ್ಟಿಂಗ್ಗೆ ಒಂದು ಫೈಟಿಂದ ಶುರುವಾಗಿದೆ. ಅದು ಫೈಟ್ ಎಲ್ಲಿಂದ ಶುರುವಾಗಿದೆ ಅಂತ ಹೇಳಿದರೆ, ಕೆಲವರಲ್ಲಿ ಎಂತ ಮಾಡ್ತಾರೆ ಅಂದರೆ, ಫೈಟ್ ಮಾಡಿದರೆ ನಾವು ಬಿಗ್ ಬಾಸಲ್ಲಿ ಇರೋದು ಮತ್ತು ಜನಗಳ ಪ್ರೀತಿ ಗೆಲ್ಬೋದು ಅಂತ ಒಂದು ಥಿಂಕ್ ಮಾಡಿರ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಇವತ್ತಿನ ಒಂದು ಎಪಿಸೋಡ್ ನೋಡಿದೆ ನಾನು, ಅಶ್ವಿನಿ ಗೌಡ ತುಂಬಾ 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 ರೂಡಾಗಿ ಮಾತಾಡ್ತಿದ್ದಾರೆ ಗಿಲ್ಲಿ ಹಾಗೂ ಕಾವ್ಯ ಇವರಿಗೆ. ಯಾಕಂದರೆ ಕಿಚನ್ ರೂಮಿಂದ ಹಿಡ್ಕೊಂಡು ಎಲ್ಲ ಕಡೆಯಲ್ಲಿ ಕೂಡ ಅವರನ್ನು ಜಾಡಿಸ್ತಿದ್ದಾರೆ ಅಂತ ಹೇಳ್ಬೋದು. ಇನ್ನೊಬ್ಬರು ಜುಟ್ಟು ರಾಜ ಇದ್ದಾರೆ, ಅವ್ರ ಹೆಸರು ರಿಯಲ್ ಆಗಿ ನಾನು ಹೇಳಿದೆ, ನಂಗೆ ಅವರ ಹೆಸರು ಗೊತ್ತಿಲ್ಲ. ಸೊ ಅವರೆಂತ ಮಾಡ್ತಿದ್ದಾರೆ, ಅವರ ವಾಯ್ಸೇ ಇಲ್ಲ ಆ್ಯಕ್ಚುಲಿ ಹೇಳಬೇಕಾದ್ರೆ. ಆ್ಯಕ್ಚುಲಿ ಅವರಿಗೆ ಕೋಲ್ಡ್ ಆಗಿದೆ, ಕೋಲ್ಡ್ ಆಗಿ ಅವರಿಗೆ ಮಾತಾಡ್ಲಿಕ್ಕೆ ಆಗ್ತಿಲ್ಲ. ಬಟ್ ಸ್ಟಿಲ್ ಅಶ್ವಿನಿ ಗೌಡ ಇವರಿಗೆ ಸಪೋರ್ಟ್ ಆಗಿ ಸಪೋರ್ಟ್ ಸಿಸ್ಟಮ್ ಥರ ಮಾತಾಡ್ತಿದ್ದಾರೆ. ಸೊ ಅವರೆಂತ ಥಿಂಕ್ ಮಾಡಿದ್ದಾರೆ ಅಂದರೆ, ಜನಗಳು ಅಶ್ವಿನಿ ಗೌಡರನ್ನು ತುಂಬ ಮೇಲೆ ಇಡ್ತಿದ್ದಾರೆ, ಯಾಕಂದರೆ ಅವರೊಂದು ಏನು ಹೋರಾಟಗಾರ್ತಿ ಅಂತೆ ಹಾಗೆ ಹೀಗೆ ಅಂತ. ಆದರೆ ಈಗ ಜನಗಳಿಗೆ ಗೊತ್ತಾಗ್ತಿದೆ, ಯಾಕಂದರೆ ಓವರ್ ಆ್ಯಕ್ಟ್ ಮಾಡಿದರೆ ಎಲ್ಲರಿಗೆ ನಮ್ಮ ಜನಗಳು ಬಿಡ್ತಾರಾ? ಜನಗಳು ರೊಚ್ಚಿಗೆದ್ದಿದ್ದಾರೆ, ಅವರು ತುಂಬ ರುಬ್ಬುತ್ತಿದ್ದಾರೆ ಕಮೆಂಟ್ ಸೆಕ್ಷನಲ್ಲಿ ನಾನು ನೋಡಿದ ಪ್ರಕಾರ. ಆ್ಯಂಡ್ ಗಿಲ್ಲಿ ಅವರು ಮಾತಾಡಿದ್ರಲ್ಲಿ ನಾನು ಹೇಳ್ತೇನೆ ಹಂಡ್ರೆಡ್ ಪರ್ಸೆಂಟ್ ಏನು ಕೂಡ ರಾಂಗ್ ಇಲ್ಲ. ಇವರು ಎಂತ ಮಾಡ್ತಾರೆ ಅಂದರೆ, ಗಿಲ್ಲಿ ಅವರು ಬ್ಯಾಕ್ಗ್ರೌಂಡ್ ಅಂದರೆ ನಾರ್ ಹೀಗೆ ಬ್ಯಾಕ್ಗ್ರೌಂಡಲ್ಲಿ ಬಂದಿದ್ದು, ಅದುವೇ ಅವರು ರಿಚ್ ಆಗಿ ಇದು ಇರ್ತಾರೆ ಇರ್ತಿದ್ರೆ ಅಶ್ವಿನಿ ಗೌಡ ಮೇ ಬಿ ಮಾತಾಡ್ತಿರ್ಲಿಲ್ವ ಏನೋ ಅವರ ಹತ್ರ ಹಾಗೆ. ಆ್ಯಂಡ್ ಅದಕ್ಕಿಂತ ಮುಂಚೆ ನಿನ್ನೆ ಎಪಿಸೋಡಲ್ಲಿ ಕೂಡ ಧನುಷ್ ಗೌಡ ಅವರ ಜೊತೆ ತುಂಬಾ ಒಂದು ಜೋರಾಗಿ ಒಂದು ಫೈಟ್ ಆಗಿದೆ ಅಂತ ಹೇಳ್ಬೋದು. ಅವರೆಂತ ಥಿಂಕ್ ಮಾಡ್ತಾರೆ ಅಂದರೆ, ನಾನೊಂದು ಕ್ಯಾಪ್ಟನ್ ಅಂತ ಥಿಂಕ್ ಮಾಡಿದ್ದಾರೆ ಅಶ್ವಿನಿ ಗೌಡ. ಈಗಾಗಲೇ ಸುದೀಪ್ ಸರ್ ಹೇಳಿದ ಪ್ರಕಾರ ಮೂರು ವಾರದ ತನಕ ಕ್ಯಾಪ್ಟನ್ ಯಾರು ಕೂಡ ಇರುವುದಿಲ್ಲ ಅಂತ ಹೇಳಿದ್ದಾರೆ. ಸೊ ಈಗ ಎಂತ ಆಗ್ತಿದೆ ಅಂತ ಹೇಳಿದರೆ, ಒಂಟಿ ಜಂಟಿ ಟೀಮಲ್ಲಿ ಜಂಟಿ ಅವರನ್ನು ಸೇವಕರಕ್ಕಿಂತ ಇದು ಮಾಡ್ತಿದ್ದಾರೆ. ಆ್ಯಂಡ್ ಇವರದೇ ದರ್ಬಾರ್ ಮಾಡ್ತಿದ್ದಾರೆ. ದರ್ಬಾರ್ ಮಾಡಬೇಕು, ಬಟ್ ಓವರ್ ಮಾಡಬಾರ್ದು. ನೀವಿಲ್ಲಿ ಕೂತ್ಕೊಳ್ಬೇಡಿ, ನೀವು ಹೋಗಿ, ಅವ್ರು ಯಾರು ಹೇಳಲಿಕ್ಕೆ ಅದು ಎಕ್ಸಾಕ್ಟ್ಲಿ ಗಿಲ್ಲಿ ಅವರೆಂತ ಹೇಳ್ತಿದ್ದಾರೆ ಅದು ಎಕ್ಸಾಕ್ಟ್ಲಿ ಅವರು ಹೇಳಿದೆಲ್ಲ ಕರೆಕ್ಟ್ ಅಂತ ಹೇಳ್ಬೋದು. ನಾನು ಗಿಲ್ಲಿ ಅವರಿಗೆ ಸಪೋರ್ಟಾಗಿ ಮಾತಾಡ್ತಿಲ್ಲ, ಬಟ್ ಅಲ್ಲಿ ಒಂದು ಸಿಚುವೇಶನಲ್ಲಿ ಯಾರ ಮಿಸ್ಟೇಕ್ ಇದೆ ಅದನ್ನು ನಾನು ಎತ್ತಿ ತೋರಿಸಿದೆ ಅಂತ ಹೇಳ್ಬೋದು. ನಿಮಗೆ ಹೇಗೆ ಅನಿಸ್ತದೆ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ ಹೇಳಿ. ನೀವು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕು. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿದ ಹೇಳಿ.